Hey guys, ಎಲ್ರಿಗೂ welcome back to my channel. ಇವತ್ತು ಬೆಳಗ್ಗೆನೇ ಎಲ್ಲ ಕೆಲಸ ಮುಗ್ದಿತ್ತು. ಸೊ ಹರ್ಷನ ಸ್ಕೂಲ್ಗೆ ಡ್ರಾಪ್ ಮಾಡಿ ಬಂದಿದ್ದಾದಮೇಲೆ ಮನೆ ಮುಂದೆ ಕ್ಲೀನ್ ಮಾಡಿಕೊಂಡೆ. ಸಿಂಪಲ್ ರಂಗೋಲಿ ಒಂದು ಶೇರ್ ಮಾಡ್ತಾ ಇದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೋಡಿ, ಬೇಡ ಅನ್ನೋ ಹಾಗಿದ್ರೆ ಸ್ಕಿಪ್ ಮಾಡ್ಬೋದು. ಕೆಲವೊಂದು ಸರಿ ಫಸ್ಟ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆಮೇಲೆ ಹರ್ಷನ ಸ್ಕೂಲ್ ಡ್ರಾಪ್ ಮಾಡಿ ಬರ್ತೀನಿ. ಇನ್ನು ಕೆಲವೊಂದು ಸರಿ ಆ ಥರ ಆಗೋದಿಲ್ಲ. ಫಸ್ಟ್ ಹರ್ಷನ ಡ್ರಾಪ್ ಮಾಡಿ ಬಂದಿದ್ದಾದಮೇಲೆ ಎಲ್ಲ ಕ್ಲೀನಿಂಗ್ ಏನೇ ಇದ್ರೂ ಸ್ಟಾರ್ಟ್ ಮಾಡ್ಕೊತೀನಿ. ಸೊ ಹರ್ಷನ ಸ್ಕೂಲ್ಗೆ ಡ್ರಾಪ್ ಮಾಡಿ ಬಂದಿದ್ದಾದಮೇಲೆ ಮನೆ ಮುಂದೆ ಕ್ಲೀನ್ ಮಾಡಿಕೊಂಡು, ಮನೆ ಮುಂದೆ ರಂಗೋಲಿ ಬಿಡಿಸ್ಕೊಂಡು, ಮನೆಯಲ್ಲೂ ಸ್ವಲ್ಪ ಕೆಲಸ ಆಯಿತು, ಅದನ್ನು ಮಾಡ್ಕೋತಾ ಇದ್ದೀನಿ. ಸೊ ನಮಗೆ ಅಂತ ಒಂದು ಸ್ವಂತ ಮನೆ ಮಾಡ್ಕೊಳ್ಳೋದು ಪ್ರತಿಯೊಬ್ಬರಿಗೂ ಕನಸಾಗಿರುತ್ತೆ ಅಲ್ವಾ? ಅದು ದೊಡ್ಡದಾಗಿರ್ಬೋದು, ಚಿಕ್ಕದಾಗಿರ್ಬೋದು, ನಮಗೆ ಅಂತ ಒಂದು ಪುಟ್ಟ ಮನೇನ ಮಾಡಿಕೊಂಡ್ರೆ ಎಲ್ರಿಗೂ ನೆಮ್ಮದಿನೇ. ನಾವು ಏನೇ ಕಷ್ಟಪಡ್ತೀವಿ ಅಂದರೂ ಅದು ಮೂರೊತ್ತು ತಿನ್ನೋದಕ್ಕೆ ಈ ರೀತಿ ಯಾವುದಾದ್ರೂ ಒಂದು ಪುಟ್ಟ ಮನೇನ ಮಾಡ್ಕೊಳ್ಳೋದಕ್ಕೋಸ್ಕರನೇ ಅಲ್ವಾ? ಸೊ ಅದೇ ರೀತಿ ಫ್ರೆಂಡ್ ಒಬ್ಬರು ಮನೇನ ಪರ್ಚೇಸ್ ಮಾಡಿದರು. ಅವ್ರದ್ದು ಗೃಹ ಪ್ರವೇಶ ಇದೆ ಇವತ್ತು, ಅಲ್ಲಿಗೆ ಹೋಗೋಣ ಅಂತ ಹೇಳಿ. ಸೊ ಯೂಶ್ವಲಿ ಹರ್ಷನ ಯಾವಾಗಲೂ ರಜಾ ಹಾಕಿಸಿ ಸ್ಕೂಲಿಗೆ ಎಲ್ಲೂ ಕರ್ಕೊಂಡು ಹೋಗೋದಿಲ್ಲ. ಅವನು ಸ್ಕೂಲಿಂದ ಬರೋ ಅಷ್ಟರಲ್ಲಿ ಏನಾದರೂ ಹೋಗಿ ಬರೋದೆಲ್ಲಾದರೂ ಹೋಗಿ ಬರೋದಿದ್ದರೆ ಅದನ್ನು ಮಾಡಿ ಮುಗಿಸ್ಕೊತೀವಿ. ಸೊ ಹಾಗಾಗಿ ಹರ್ಷನ ಸ್ಕೂಲ್ಗೆ ಡ್ರಾಪ್ ಮಾಡಿ ಬಂದಿದ್ದಾದಮೇಲೆ ಎಲ್ಲ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು, ಸೊ ನಾನು ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಮುನಿ ಬರೋ ಅಷ್ಟರಲ್ಲಿ ನಂದು ವೈಶುದು ಸ್ನಾನ ಪೂಜೆ ಎಲ್ಲ ಮುಗ್ದಿದ್ದು, ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡಿದ್ರೆ ಮುನಿ ಬಂದಮೇಲೆ ಬೇಗ ಹೊರಡ್ಬೋದು ಅಂತ. ಸೊ ನಾನು ಬ್ರೇಕ್ಫಾಸ್ಟ್ಗೆ ಏನು ಕುಕ್ ಮಾಡ್ಕೊಂಡಿದ್ದೆ ಅಂತ ಇಲ್ಲಿ ಕ್ಲಿಪ್ಸ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಒಂದು ಬಾಣಲಿಗೆ ಕಡಲೆ ಬೀಜ ಹಾಕ್ಕೊಂಡು ಕ್ರಿಸ್ಪಿನೆಸ್ ಬರೋವರೆಗೂ ಫ್ರೈ ಮಾಡಿಕೊಂಡು, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಮನೇಲೇ ಪುಳಿಯೋಗರೆ ಪೌಡರ್ನ ಮಾಡ್ಕೊಂಡಿದ್ದೆ. ಸೊ ಆ ಪೌಡರ್ನ 3 to 4 table spoons ಅಷ್ಟು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹುಣಸೆ ಹಣ್ಣಿನ ರಸನ ಒಂದು ಅವರ್ ಮೊದಲೇ ನೆನೆಸಿ ಇಟ್ಕೊಂಡಿದ್ದೆ. ನೀವು ಬೇಕಾದರೆ ಹೊರಗಡೆ ಇನ್ಸ್ಟೆಂಟ್ ಆಗಿ ಪಲ್ಪ್ ಸಿಗುತ್ತಲ್ವ, ಅದನ್ನು ಯೂಸ್ ಮಾಡ್ಬೋದು. ಸೊ ಹುಣಸೆ ಹಣ್ಣಿನ ರಸ ಹಾಕಿದ್ಮೇಲೆ ಒಂದು 2 ಮಿನಿಟ್ಸು ಟೇಸ್ಟ್ಗೆ ಬೇಕಾಗಿರೋಷ್ಟು ಸಾಲ್ಟ್ ಹಾಕಿಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕಿ ಕುದಿಸ್ಕೊಂಡು ಬೇಕಾಗಿರೋಷ್ಟು ಅನ್ನನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಪುಳಿಯೋಗರೆ ಪೌಡರ್ ಯಾವ ರೀತಿ ಮಾಡೋದು ಏನು ಅಂತೇಳ್ಬಿಟ್ಟು ನನ್ನ ಚಾನಲಲ್ಲಿ ಸಪ್ರೇಟಾಗಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಚೆಕ್ ಮಾಡಿ. ಸೊ ಮುನಿ ಬರೋ ಅಷ್ಟರಲ್ಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾನು ವೈಶು ಇಬ್ಬರು ರೆಡಿ ಆಗಿದ್ವಿ. ಸೊ ನಾವು ಹೊರಟ್ವಿ. ವೈಶು ಮುನಿ ಇಬ್ಬರು ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ.
ಹೇ ಗಾಯ್ಸ್, ಇವಾಗ ತಾನೇ ಗೃಹ ಪ್ರವೇಶ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದೀವಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿತ್ತು. ಸೊ ಬರಬೇಕಾದ್ರೆ ಹರ್ಷನ ಪಿಕ್ ಮಾಡಿಕೊಂಡು ಮನೆಗೆ ಬಂದಿದ್ದಾಯಿತು. ಸೊ ನಾನು ಅಲ್ಲಿ ಫಂಕ್ಷನ್ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಆಲ್ಮೋಸ್ಟ್ 3:40 ಆಗಿಬಿಟ್ಟಿತ್ತು. ಹರ್ಷ ಯಾವಾಗಲೂ ಸ್ಕೂಲ್ ಬಿಡೋ ಟೈಮ್ಗಿಂತ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಬಟ್ ಸ್ಟಿಲ್ ಏನು ಮಾಡೋಕ್ಕಾಗಲಿಲ್ಲ, ಬೇಗ ಬರೋಕ್ಕೆ ಆಗಲಿಲ್ಲ. ಬರಬೇಕಾದ್ರೆ ಹಾಗೆ ಹರ್ಷ ಅವ್ರ ಸ್ಕೂಲ್ ಹತ್ರ ಹೋಗಿ ಹರ್ಷನ ಪಿಕ್ ಮಾಡಿಕೊಂಡು ಮನೆಗೆ ಬಂದು ಈಗ ಫ್ರೆಶ್ ಅಪ್ ಆಗಿದ್ದೀವಿ. 4 ಓ ಕ್ಲಾಕಿಂದ ವ್ಲಾಗ್ ಮಾಡ್ತಾ ಇದ್ದೀವಿ.
ಹಾಯ್.
ಹಾಯ್. ಎಲ್ಲಿ ಹೋಗಿದ್ವಿ ನಾವಿವತ್ತು? ಎಲ್ಲಿ ಹೋಗಿದ್ದು?
ಫಂಕ್ಷನ್.
ಏನು ಫಂಕ್ಷನ್ಗೆ? ತಿನ್ನೋ ಫಂಕ್ಷನ್ಗೆ. ತಿನ್ನೋ ಫಂಕ್ಷನ್ಗೆ ಹೋಗಿದ್ವಂತೆ. ತಿನ್ನೋ ಫಂಕ್ಷನ್ಗೆ ಹೋಗಿದ್ದಾ?
ಹ್ಞೂ.
ಹ್ಮ್.
ಬ್ಯಾಕ್ ಹೋಗ್ತಿದ್ದೆ, ಬೇಕು ಬೇಕು.
ಬ್ಲ್ಯಾಕ್ ಬ್ಲ್ಯಾಕ್ ಆಗ್ಬಿಟ್ಟಿದ್ದಾಳಂತೆ. ಅಲ್ಲಿ ಸಿಕ್ಕಾಪಟ್ಟೆ ಆ್ಯಕ್ಚುಲಿ ತುಂಬ ಬಿಸಿಲಿದೆ ಅಲ್ವಾ, ಬ್ಲ್ಯಾಕ್ ಆಗ್ಬಿಟ್ಟಿದ್ದಾಳೆ. ಮತ್ತೆ ಮುಖ ತೊಳ್ಕೊಂಡಾ?
ಹ್ಞೂ.
ಮುಖ ತೊಳ್ಕೊಂಡು
ಏನತ್ ಕಡೆ ಅಂತ ಮಮ್ಮಿ ಕೇಳಿ.
ಮಮ್ಮಿನ ಕೇಳಿ. ನಾನು ಫ್ರೆಶ್ ಅಪ್ ಆದೆ, ಅವಳು ಫ್ರೆಶ್ ಅಪ್ ಆಗಿದ್ದಾಳೆ. ಘಮ ಘಮ ಅಂತಿದ್ದಾಳೆ ವೈಶು, ಗಮ್ ಅಂತಿದ್ದಾಳೆ, ಇನ್ನೂ ಹಚ್ಕೊಂಡಿದ್ದಾಳೆ Vaishu. Cream cream
Kim Kim Kim.
cream. ಅಲ್ಲೇ ಊಟ ಮುಗಿಸ್ಕೊಂಡು ಬಂದ್ವಿ. ಈಗ ಲೈಟಾಗಿ ಏನಾದರೂ ಒಂದು ಸ್ವಲ್ಪ ಜ್ಯೂಸ್ ಮಾಡಿಕೊಂಡು ಕುಡಿತೀವಿ.
ಕುಡಿತೀವಿ.
ಏನು ಜ್ಯೂಸ್ ಮಾಡೋದು?
ಇದ್ರಲ್ಲಿ ಹಾಕಿ ಕ್ಯಾಂಡಿ ಜ್ಯೂಸ್ ಹಾಕ್ತೀವಿ.
ಚಿಚ್ಚ ಚಿಚ್ಚ ಕ್ಯಾಂಡಿ ಜ್ಯೂಸ್. ಅದರಲ್ಲಿ ಕ್ಯಾಂಡಿ ಜ್ಯೂಸ್ ಮಾಡ್ಕೊಳ್ಳೋದು, ಅದರಲ್ಲಿ ಚೆನ್ನಾಗಿರೋದಿಲ್ಲ. ಮಸ್ಕ್ ಮೆಲನ್ ಜ್ಯೂಸ್ ಮಾಡ್ಕೊತೀವಿ. ಹೇಳು, ಮಸ್ಕ್ ಮೆಲನ್.
Musk melon.
Musk melon.
Musk melon.
Musk melon juice.
Musk melon juice.
So musk melon juice ಮಾಡಿಕೊಂಡು ಕುಡಿತೀವಿ.
ಕುಡಿತೀವಿ. ಬಾಯ್ ಬಾಯ್.
ಬಾಯ್ ಇಲ್ಲ, ಇನ್ನ ಇವಾಗಲೇ ಹೇಳ್ಬಾರ್ದು. ಬನ್ನಿ, ಹೇಗೆ ಮಾಡೋದಂತ ನೋಡೋಣ, ಆಯ್ತಾ?
ಬನ್ನಿ, ಹೇಗ್ ಮಾಡೋದು ಅಂತ ನೋಡಿ ಬಾ.
ವೈಶು ಜ್ಯೂಸ್ ಮಾಡ್ಕೊಡ್ತಾಳೆ ನನ್ಗೆ ಇವಾಗ, ಓಕೆನಾ?
ನಾವು ಜ್ಯೂಸ್ ಮಾಡ್ತೀವಿ, ಅದನ್ನ ನೋಡಿ.
ಹಾ, ವೈಶು ಜ್ಯೂಸ್ ಮಾಡ್ತಾಳೆ, ಅದನ್ನ ನೋಡ್ಬೋದು ನೀವು.
ನೋಡ್ಬೋದು.
ಇಷ್ಟು ಮಾತ್ರ ಹಣ್ಣಾಗಿದೆ. ಇದು ಒಂಥರ ಆಗ್ಬಿಟ್ಟಿದೆ ಆಲ್ರೆಡಿ. ಒಂದೆರಡು, ಇದು ಮೂರು ಹಣ್ಣಾಗಿದೆ. ಸೊ ಈಗ ಮೂರನ್ನು ಮಾಡೋದು.
ತಂದಿದ್ದೀನಿ, ಆದರೆ ಇಬ್ರು ಶೇರ್ ಮಾಡ್ಕೊಂಡು.
ಡನ್. ಅನ್ನ ಇದು ಇದೊಂದು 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 ತಿಂತಾ ಇದ್ದೀವಿ. ನಂಗೆ ಫುಲ್ ಇಷ್ಟ ಇದು.
ಹೌದಾ? ಸ್ಪೂನ್.
ಪುಣ್ ಬೇಡ, ಎತ್ಕೊಂತೀನಿ ನಾನು.
ಗಬ್ಬಿ ತಗೊಳ್ಳಿ.
ಪುಣ್ ಪುಣು ಪುಣ್ ಪುಣು ಹಸ.
ಅಯ್ಯ.
ಸುಮ್ಮನೆ ಮುಟ್ಬೇಡ.
ನಮ್ಮಮ್ಮ ಕುಯ್ತಾ ಇದ್ದಾರೆ, ತೋರಿಸ್ತೀನಿ ತೋರಿಸ್ತೀನಿ.
ಅದೆಲ್ಲ ಮುಟ್ಬೇಡ, ಸುಮ್ಮನೆ ಇರು ನೀನು.
ಇಲ್ಲಿ ನೋಡಿ, ನೋಡಿ ಫ್ರೆಂಡ್ಸ್, ನಮ್ಮಮ್ಮ ತೆಗಿತಾ ಫ್ರೆಂಡ್ಸ್. ನಮಗೆ ಬುದ್ಧಿ ಬುದ್ಧಿನೇ ಇಲ್ಲ, ತಿನ್ಬೇಕು ಅನ್ಸುತ್ತೆ.
ಸುಮ್ಮನೆ ಇರು.
ಆ,
ಅದು ತಿಂತಾರೆ ಯಾರಾದ್ರು?
ಏಯ್, ಕೈ ತೆಗಿ ಬಾಯಲ್ಲಿ.
ತಿಂದು ಚಷ್ಟ ಗುಯ್ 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 ಎಂಬ.
ನೋಡಿ, 5 ಮಿನಿಟ್ಸ್ ಸೈಲೆಂಟಾಗಿ ಕುತ್ಕೊತಾಳೇನೋ, ಏನಾದರೂ ಒಂದೊಂದು ತರಲೆ ಮಾಡ್ತಾನೆ ಇರ್ತಾಳೆ.
ನಾನು
వద్దండి.
ನೀನು ಹಾಕ್ತೀನಿ, ನಾನು ಹಾಕ್ತೀನಿ.
ఏం వద్దండి.
ಮತ್ತೆ ಕೈ ತೊಳ್ಕೊತೀನಿ.
2 డేస్ అవుతుందండి మా దగ్గరకు వచ్చి. దీని పేరెంట్స్ కోసం ఎంత వెతికాము, వాట్సాప్ లో స్టేటస్ లు, ఇన్స్టాలో స్టోరీస్. అండ్ అప్పుడు వచ్చింది కాల్, ఇది మాదే తప్పదుగా తిరిగి ఇవ్వాల్సిందని స్టార్ట్ అయ్యాం. మేము పెట్టిన పెడిగ్రీ కన్నా వాళ్ళు ప్రేమతో పెట్టిన పెరుగన్నమే ఇష్టమేమో దానికి. అందుకే మమ్మీని చూడగానే అస్సలు ఆగలేదు. వాళ్ళు దానిపై పెంచుకున్న ప్రేమ ఎంత అన్నది వాళ్ళ కంట్లో నీళ్ళే చెప్తున్నాయి.
నాకు ఒక పాప చనిపోయినంత బాధ ఉండే అమ్మ.
ಮಾ, ತಗೋ.
సన్నీ, స్కూల్కి తీసుకెళ్దాం. సన్నీ, ఈ లవ్ బాల్ తీసుకెళ్దాం. సన్నీ, ఈ బ్యూటిఫుల్ తీసుకెళ్ళిపోదాం.
ಕೈ ತಗೋ ಮಾ. ನಾನ.
ಸುಮ್ಮನೆ ಇರು ಬಂಗಾರ.
ನಾನು ವಿಡಿಯೋ ಬರ್ತೀನಿ.
ರೆಡಿ ನೋಡಿ.
ನೋಡಿ, ಪಿಟಿಕ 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 ಅಂತ ಐತೆ. ನೋಡಿ ಬೆಂಚ್, ಪಿಟಿಕ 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 ಪಿಟಿಕ.
ನಾ ಇದನ್ನು ಸ್ವಲ್ಪ ಅಲ್ಲಲ್ಲಿ ಹಾಗಾಗೆ ಇದೆ, ಚೆನ್ನಾಗೇ ಇರುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೊಂದು ಕಾನ್ಸಂಟ್ರೇಟೆಡ್ ಆಗಿ ಏನು ಬ್ಲೆಂಡ್ ಮಾಡ್ಕೊಂಡಿಲ್ಲ.
002512. ಓ, ಈ ನಂಬರ್.
ಆಯುಷ್ಮಾ, ಸುಮ್ಮನೆ.
You might love this hairstyle from my recent.
Super.
ముద్దు పెట్టేశావా?
ನೋಡಿ, ಇಲ್ಲಿ ಆಟ ಆಡ್ತಿದ್ದಾಳೆ ಕೊಡ್ಕಿ ಕೊಡ್ಕಿ.
స్టూడెంట్స్, ఎగ్జామ్ నడుస్తుంది. Shut your mouth. Students, time is over.
Super ಚೆನ್ನಾಗಿದ್ಯಾ?
స్టూడెంట్స్, అటు ఇటు తిరగకండి. కాన్సన్ట్రేట్. Students, only
ಇವಳು ಜ್ಯೂಸ್ ಚೆಲ್ಬಿಟ್ಟು ಬಂದು ಸೈಲೆಂಟಾಗಿ ಕುತ್ಕೊಂಡಿದ್ದಾಳೆ ಕಳ್ಳಿ.
ಜ್ಯೂಸ್ ಅದು.
ಮತ್ತೆ?
ಜ್ಯೂಸ್ ಇಲ್ಲ ಇತ್ತಲ್ಲ.
ಇದು ಜ್ಯೂಸು, ನೀನು ಅಲ್ಲಿ ಚೆಲ್ಬಿಟ್ಟು ಬಂದಿರೋದು.
ನೀ ಅದು.
ಕಿಚನಲ್ಲಿ ನೀರು ಚೆಲ್ಬಿಟ್ಟು ಬಂದು ಸೈಲೆಂಟಾಗಿ ಕೂತಿದ್ದಾಳೆ. ಯಾರು ಕ್ಲೀನ್ ಮಾಡ್ತಾರೆ? ನೋಡಿದ್ರಾ ಎಷ್ಟು ಈಸಿಯಾಗಿ ಹೇಳ್ಬಿಟ್ಲು ನೀನೇ ಕ್ಲೀನ್ ಮಾಡೋದಂತ. ನಾನು ಕ್ಲೀನ್ ಮಾಡಲ್ಲ, ನೀನು ಮಾಡು.
ನೀ ಮಾಡು, ನಾನು ಮಾಡಲ್ಲ.
ನಾನು ಯಾಕೆ ಮಾಡಬೇಕು? ನೀನಲ್ವ ಚೆಲ್ಲಿದ್ದು?
ಹ್ಞೂ, ಚುಲಿದ್ದು.
ನೋಡಿದ್ರಾ ಎಷ್ಟು ಮಾತಾಡ್ತಾರೆ. ಹರ್ಷಗಾದ್ರೂ ಸ್ವಲ್ಪ ಭಯ ಇಲ್ಲ, ಅವ್ನು ಸೈಲೆಂಟು ಕೂಡ ಹೌದು. ಇವಳಿದ್ದಾಳೆ ಅಲ್ವ, ಯಾರಿಗೂ ಭಯನೇ ಪಡೋದಿಲ್ಲ. 4:30ಗೆ ಮಲ್ಕೊಂಡು 8:30ಗೆ ಎದ್ದಿದ್ದೀನಿ. ಯೂಶ್ವಲಿ ಯಾವಾಗಲೂ ಡೇ ಟೈಮಲ್ಲಿ ನಿದ್ದೆ ಮಾಡೋದಿಲ್ಲ ನಾನು. ಬಟ್ ವೈಶುನ ನಿದ್ದೆ ಮಾಡ್ಸೋಕೆ ಹೋಗಿ ಹಾಗೆ ನಾನು ನಿದ್ದೆ ಮಾಡಿಬಿಟ್ಟಿದ್ದೆ. ಡೇಯಲ್ಲಿ ನಿದ್ದೆ ಮಾಡಿದ್ರೆ ನೈಟ್ ನಿದ್ದೆ ಬರಲ್ಲ ಅನ್ನೋ ರೀಸನ್ಗೆ ಯಾವಾಗಲೂ ಡೇ ಟೈಮಲ್ಲಿ ನಿದ್ದೆ ಮಾಡೋದಿಲ್ಲ. ಸೊ ವೈಶು ಇನ್ನೂ ಎದ್ದಿರಲಿಲ್ಲ. ಅವಳು ಎದ್ದೊಳೋಷ್ಟರಲ್ಲಿ ಹಾಲು ಕಾಯಿಸ್ಕೊಳ್ಳೋಣ ಅಂತೇಳಿ ಕಾಯಿಸ್ಕೊತಾ ಇದ್ದೀನಿ. ಆ್ಯಂಡ್ ನಾವು ಫ್ರಿಜ್ನ ತೊಗೊಂಡು ಬಂದ್ವಿ ಅಂತ ಹೇಳಿದ್ವಲ್ವ, ಸೊ ಚೇಂಜ್ ಮಾಡೋ ರೀಸನ್ ಕೂಡ ಇಷ್ಟೇ. ಆ್ಯಕ್ಚುಲಿ ಮುನಿಯವರು ಶಬರಿಮಲೆಗೆ ಹೋಗಬೇಕಾದ್ರೆ ನಾನು ಕ್ಲೀನಿಂಗ್ ಮಾಡ್ತಾ ಇದ್ದೆ ಅಲ್ವಾ, ಸೊ ಇಲ್ಲಿ ಕೂಲಿಂಗ್ ಆಗೋದಕ್ಕೆ ಅದೇನೋ ಫಿಲ್ ಮಾಡಿರ್ತಾರೆ ಅಲ್ವಾ, ಸೊ ತುಂಬ ಐಸ್ ಕ್ಯೂಬ್ಸ್, ಐಸ್ ಗಡ್ಡೆಗಳ ಥರ ಕಟ್ಕೊಂಡ್ಬಿಟ್ಟಿತ್ತು. ಕ್ಲೀನ್ ಮಾಡಬೇಕಾದ್ರೆ ನಾನು ಅಲ್ಲಿ ಹೋಲ್ ಮಾಡಿಬಿಟ್ಟು ಅದರಲ್ಲಿರುವಂಥ ಕೆಮಿಕಲ್ ಹೊರಗಡೆ ಬಂದುಬಿಡ್ತು. ಸೊ ಅದು ಹೊರಗಡೆ ಬಂದರೆ ಕೂಲಿಂಗ್ ಆಗೋದಿಲ್ಲ ಅಂತ ಹೇಳ್ತಾರೆ ಅಲ್ವಾ, ಸೊ ಆ ಒಂದು ರೀಸನ್ಗೇನೆ. ಸೊ ಇದನ್ನು ರೆಡಿ ಮಾಡಿಸ್ಕೊಳ್ಳೋ ಬದಲು ಹೊಸದೇ ತೊಗೊಬರೋಣ ಅಂತೇಳಿ ತಂದಿದ್ದಾಯಿತು. ಆ್ಯಕ್ಚುಲಿ ಅದರಲ್ಲಿರೋ ಗ್ಯಾಸ್ ಏನೋ ಫಿಲ್ ಮಾಡ್ತಾರಲ್ವ, ಅದಕ್ಕೆ 6,000 ಪ್ಲಸ್ ಕೆಳಗಡೆ ವೆಜಿಟೇಬಲ್ ಸ್ಟೋರ್ ಮಾಡೋದು ಕೂಡ ಸ್ವಲ್ಪ ಹೋಗಿತ್ತು. ಸೊ ಆ ಒಂದು ರೀಸನ್ಗೇನೆ ಮತ್ತು ಇನ್ನು ಸುಮ್ಮನೆ ಅದು ರೆಡಿ ಮಾಡಿಸೋದಕ್ಕಿಂತ ಹೊಸದೇ ತೊಗೊಂಬಿಡೋಣ ಅಂತ ಹೇಳಿ ತಗೊಂಡಿದ್ದಾಯಿತು. ಇಲ್ಲೂ ಕೆಳಗಡೆ ಎಲ್ಲ ಸ್ವಲ್ಪ ಬ್ರೇಕ್ ಆಗಿತ್ತು, ಸೊ ಹಾಗಾಗಿ ತಂದ್ವಿ. ತುಂಬ ಲಾಂಗ್ ಟೈಮೇ ಆಗೋಯ್ತು, ಇದ್ರ ಬಗ್ಗೆ ಡೀಟೇಲ್ಸ್ ನಾನೇನು ಹೇಳೋಕ್ಕೆ ಹೋಗಿಲ್ಲ. ಸೊ ಹೊಸ ಫ್ರಿಡ್ಜ್ ಬಂದು ಹೀಗಿದೆ. ಕಿಚನ್ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಬಾಷ್ ಕಂಪ್ನಿದು. ನಮಗೆ 48,000 ಆಯಿತು ಇದು ಪ್ರೈಸು. ಕಿಚನ್ ವಿಂಡೋದು ತುಂಬ ಬೆಳಕು ಬರ್ತಾ ಇದೆ, ಸೊ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ ನಿಮಗೆ. ಇಲ್ಲಿ ಕೆಲವೊಂದಷ್ಟು ಸೆಟ್ಟಿಂಗ್ಸ್ ಇದೆ, ಲೈಕ್ ಫ್ರಿಡ್ಜ್ ಬೇಕಂದರೆ ಫ್ರಿಡ್ಜ್ಗೆ ಆಪ್ರೇಟ್ ಮಾಡ್ಕೋಬೋದು. ಎಷ್ಟು ಟೆಂಪ್ರೇಚರಲ್ಲಿ ಇರಬೇಕು, ಏನು ಕೂಲಿಂಗ್ ಅಂತೇಳ್ಬಿಟ್ಟು ಎಲ್ಲ ಅದರಲ್ಲೇ ಇದೆ. ಸೊ ನಮಗೆ ಫ್ರೀಝರು ಬೇಡ, ಫ್ರಿಜ್ಜು ಬೇಡ ಅಂತ ಅಂದರೆ, ಇಲ್ಲಿ ಬರೀ ಫ್ರೀಝರ್ಗೆ ಮಾತ್ರ ಬೇಕು ಅಂತಂದರೆ ಇಲ್ಲಿ ಚೇಂಜ್ ಮಾಡ್ಕೋಬೋದು. ಸೊ ಅದು ಆಪ್ಷನ್ ಕೊಟ್ಟಿದ್ದಾರೆ. ಮೇಲೆ ಇರೋದು ಫ್ರೀಝರ್ದು 13 degree, -13 degree Celsius ಇದೆ. ಆ್ಯಂಡ್ ಫ್ರಿಡ್ಜ್ ಬಂದು 6 ಇದೆ, 6. ಇದು ಆ್ಯಕ್ಚುಲಿ ಅವರು ಬರ್ತಾರಲ್ವಾ ಅವರು, ಯಾರು ಇನ್ಸ್ಟಲೇಷನ್ ಮಾಡೋದಕ್ಕೆ ಬಂದಿದ್ರಲ್ವ, ಸೊ ಅವರೇ ಸೆಟ್ ಮಾಡಿ ಕೊಟ್ಟಿದ್ದು. ಸೊ ನಮಗೆ ಇದೇ ಬೆಟರ್, ಅಂದರೆ ಇದು ಓಕೆ ಅನ್ನಿಸ್ತು. ಸೊ ಹಾಗಾಗಿ ನಾವು ಅದನ್ನೇ ಇಟ್ಕೊಂಡಿದ್ವಿ. ಇನ್ ಕೇಸ್ ಫ್ರೀಸರ್ ಮಾತ್ರ ಬೇಕು, ಕೆಳಗಡೆ ಫ್ರೀಸರ್ ಮಾತ್ರ ಬೇಕು, ಮೇಲೆದು ಕೆಳಗಡೆ ಫ್ರಿಜ್ದೇನು ಬೇಡ ಅನ್ನೋ ಹಾಗಿದ್ರೆ ಇಲ್ಲಿ ಆಪ್ಷನ್ ಇದೆ. 3 ಸೆಕೆಂಡ್ಸ್ ಇದನ್ನು ಪ್ರೆಸ್ ಮಾಡಿ ಇಟ್ಕೊಂಡ್ರೆ ಕನ್ವರ್ಟ್ ಫ್ರೀಸರ್ ಅಂತ ಇದೆ ನೋಡಿ. ಸೊ ಇದನ್ನು ಇಟ್ಕೊಂಡ್ರೆ ಮೇಲೆ ಪೋರ್ಷನ್ ಮಾತ್ರ ಫ್ರೀಸರ್, I mean cool ಆಗಿರುತ್ತೆ. ಲೈಕ್ ಸೊ ನಮಗೆ ಅಷ್ಟೊಂದು ಫ್ರೀಸ್ ಆಗುವಂಥದ್ದು ಏನು ನಾನಿಲ್ಲಿ ಸ್ಟೋರ್ ಮಾಡ್ಕೊಳ್ಳೋದಿಲ್ಲ. ಸೊ ಹಾಗಾಗಿ ಕಂಪ್ಲೀಟಾಗಿ ಇರಲಿ ಅಂತ ಹೇಳ್ಬಿಟ್ಟು ನಾನು ಇದೇ ಸೆಟ್ ಮಾಡಿಸ್ಕೊಂಡಿದ್ದೀನಿ. ಫ್ರೀಸರು ಇದೆ, ಕೆಳಗಡೆ ಫ್ರಿಜ್ಜು ಇದೆ. ಸೊ ಈಗ ಇಲ್ಲಿ ಏನು ಸೆಟ್ಟಿಂಗ್ಸ್ ಇದೆ ಅಲ್ವಾ, ಈ ಸೆಟ್ಟಿಂಗ್ಸನ್ನೇ ಸರಿ ಹೋಗುತ್ತೆ. ಸೊ ಹಾಗಾಗಿ ಅವ್ರು ಇನ್ಸ್ಟಲೇಷನ್ ಮಾಡೋ ಟೈಮಲ್ಲಿ ಏನು ಮಾಡಿಕೊಟ್ಟಿದ್ರು ಅದನ್ನೇ ಇಟ್ಕೊಂಡಿದ್ದೀನಿ, ನಾನೇನು ಎಕ್ಸ್ಟ್ರಾ ಚೇಂಜ್ ಮಾಡಿಲ್ಲ. ಆ್ಯಂಡ್ ಔಟ್ಲುಕ್ ವೈಸ್ ಹೀಗಿದೆ ಗೈಸ್. ಇದ್ರದ್ದು ಒಂದು ಪಿಕ್ ನಾನು ಅಪ್ಲೋಡ್ ಮಾಡ್ತೀನಿ ಲಾಸ್ಟಲ್ಲಿ. ಆ್ಯಂಡ್ ಇಲ್ಲಿ ವಾಟರ್ ಅಂದರೆ ಕೋಲ್ಡ್ ವಾಟರ್ ಏನಿದೆ ಅದು ಇಲ್ಲಿಂದ ಬರುತ್ತೆ. ಆ್ಯಕ್ಚುಲಿ ಇದರಲ್ಲಿ ಒಂದಷ್ಟು ಐಟಮ್ಸ್ ನಾನು ಆಲ್ರೆಡಿ ಫಿಲ್ ಮಾಡಿದ್ದೀನಿ. ಲೈಕ್ ತಂದು ಒಂದು ಸ್ವಲ್ಪ ದಿನ, ಒಂದೆರಡು ದಿನಕ್ಕೇ ನಾನು ಇದರಲ್ಲಿ ಫಿಲ್ ಮಾಡಿದ್ದೀನಿ. ಸೊ ಹೀಗಿದೆ ಫ್ರಿಜ್ಜು. ಸೊ ಹೀಗಿದೆ. ಇದು ಗ್ರೇ ಕಲರಲ್ಲಿದೆ. ಆ್ಯಕ್ಚುಲಿ ನನಗೆ ಇದೇ ಕಲರ್ ಇಷ್ಟ. ಬಟ್ ಏನು ಅಂದರೆ ಇದು ಎವ್ರಿ ಡೇ ಹೊರಿಸ್ತಾನೆ ಇರಬೇಕು. ಎಲ್ಲ ನೋಡಿ, ಕಾಣಿಸ್ತಾ ಇದೆ ಅನ್ಸುತ್ತೆ, ಸ್ವಲ್ಪ ಸ್ವಲ್ಪ ಕೈ ಹೀಗೆಲ್ಲ ಟಚ್ ಮಾಡಿರೋದು. ಇದೆಲ್ಲ ಹರ್ಷದೇ ಕೆಲಸ. ಫ್ರಿಜ್ಜಲ್ಲಿ ಅದೊಂದು ಇದೊಂದು ಏನಾದರೂ ಒಂದೊಂದು ಕೆಲಸ ಮಾಡ್ತಾನೆ ಇರ್ತಾನೆ. ಸೊ ಹಂಗಾಗಿ ಸ್ವಲ್ಪ ಸ್ವಲ್ಪ ಗಲೀಜಾಗಿದೆ. ಎವ್ರಿ ಡೇ ಒರೆಸ್ಬೇಕು, ಇದೊಂದು ಕೆಲಸ. ಆ್ಯಕ್ಚುಲಿ ಒಳಗಡೆ ಎಲ್ಲ ಹೇಗೆ ಇಟ್ಕೊಂಡಿದ್ದೀನಿ ಅಂತ ನಾನು ಮತ್ತೆ ಲೇಟಾಗಿ ತೋರಿಸ್ತೀನಿ. ಇದು ಆ್ಯಕ್ಚುಲಿ ತಂದಿದ್ದ ದಿನ ಮಾಡ್ಕೊಂಡಿರುವಂಥ ವೀಡಿಯೋ. ಒಳಗಡೆ ಎಲ್ಲ ಸ್ವಲ್ಪ ಸ್ಪೇಷಿಯಸ್ ಆಗಿಯೇ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಸ್ಟೋರೇಜ್ಗೆ ಬೇಕಾದಷ್ಟು ಪ್ಲೇಸ್ ಇದೆ ಗೈಸ್, ಬೇಕಾದರೆ ನಾನು ಒಳಗಡೆ ಮಲ್ಗೆ ಬಿಡ್ಬೋದು. <laughs> ಸೊ ಹೇಗಿದೆ ಫ್ರಿಡ್ಜ್ ಅಂತ ಕಮೆಂಟ್ ಮಾಡಿ. ಅಷ್ಟೇ, ಇದರಲ್ಲಿ ಇನ್ನೇನು ಹೇಳೋದಿಲ್ಲ. ಇನ್ನು ಒಳಗಡೆ ಅಂತಂದರೆ, ಸೊ ಒಳಗಡೆ ಎಲ್ಲ ಹೇಗೆ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಏನು ಅಂತ ನಾನು ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ ಗೈಸ್. ಸೊ ಫ್ರಿಡ್ಜ್ ಔಟ್ಲುಕ್ಕಲ್ಲಿ ಹೀಗಿದೆ. ಇವತ್ತಿನ ವಿಡಿಯೋ, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಬಾಯ್ ಹೇಳು ವಿಶ್. Good night. ನಾವು ಇವಾಗಲೇ ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದೀವಿ, ಗೊತ್ತಿಲ್ಲ ಯಾವ ಟೈಮ್ ನಿದ್ದೆ ಮಾಡ್ತೀವಿ ಅಂತ, ಒಟ್ನಲ್ಲಿ ಮಾಡ್ತೀವಿ. Good night. Good night.